ADV 390 S ಗುರು. ಸೊ ಈ ಕಲರ್ ಅಂತೂ ನೀವು 100% ನೋಡೇ ಇರಲ್ಲ, ಯಾಕಂದರೆ KTM ಅಲ್ಲಿ ಈ ಕಲರ್ ಬಿಟ್ಟೇ ಇಲ್ಲ. ಓಹೋ, ನಿಜವಾಗ್ಲೂ ಸಸ್ಪೆನ್ಷನ್ ಸಖತ್ತಾಗಿದೆ ಗುರು ಇದರಲ್ಲಿ. ಕ್ರೂಸ್ ಕಂಟ್ರೋಲ್ ಹಾಕಿ ಬಿಟ್ಬಿಟ್ಟಿದ್ದೀನಿ. ಫ್ರಂಟ್ ಮಡ್ಗಾಡ್ ನೋಡಿ, ಒಳ್ಳೆ ಆರೋ ಥರ ಕೊಟ್ಟಿದ್ದಾನೆ. ಟಾಪ್ ಸ್ಪೀಡ್ ಕಾಂಪ್ರಮೈಸ್ ಆಗಿದ್ದಾರೆ. ಸ್ವಲ್ಪ ಕಷ್ಟ ಆಗ್ಬೋದು ದೊಡ್ಡ ದೊಡ್ಡ ಬೈಕ್ ಜೊತೆ ಓಡೋಕೆ.
ಮನೀಪ್ ಅಂತ ಬ್ರೋ, ನಮ್ಮ ಗ್ರೂಪ್ ಅಡ್ಮಿನ್.
ಏ hi bro, hi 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 hi. Riding group ಅಡ್ಮಿನ್ನಾ? Okay okay okay. ನೀವು ರೋಹನ್ ಅಲ್ಲ ಬ್ರೋ? ನೈಸ್ ಜಾಕೆಟ್, ಸಖತ್ತಾಗಿದೆ. ನಾನು ಆ್ಯಕ್ಚುಲಿ ಈ ಥರ ಸ್ಟ್ರೈಪ್ ಜಾಕೆಟ್ ಇರೋದು ನೋಡ್ತಾ ಇದ್ದೆ, ಎಲ್ಲೂ ಸಿಕ್ಕಲಿಲ್ಲ. ಎಲ್ಲಿ ತೊಗೊಂಡ್ರಿ? ಹಾಂ, ಅಮೆಝಾನ್ ಅಲ್ಲ?
ಅಮೆಝಾನ್.
ಸಖತ್ತಾಗಿದೆ ಬ್ರೋ. ವುಲ್ವರಿನ್ ಜಾಕೆಟ್ ಅಂತಾರೆ ಇದನ್ನು ಅಲ್ಲ?
ಒಂಥರ ವಿಂಡ್ ಚೀಟರ್ ಥರ ಅಷ್ಟೇ, ಬೆಳಗ್ಗೆ ಬೆಳಗ್ಗೆ ಚಳಿ ಆಗುತ್ತಲ್ಲ ಅಂತ.
ಹಾಂ ಹೌದು. ಸೊ ಡಾರ್ಲಿಂಗ್ಸ್, ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇವತ್ತು ಯಾವ ಬೈಕ್ ನೋಡ್ತಾ ಇದ್ದೀರಾ ನೀವು ಅಂತ. The all new KTM ADV 390 S Guru. So ಈ ಕಲರ್ ಅಂತೂ ನೀವು 100% ನೋಡೇ ಇರಲ್ಲ, ಯಾಕಂದರೆ KTM ಅಲ್ಲಿ ಈ ಕಲರ್ ಬಿಟ್ಟೇ ಇಲ್ಲ. ಇದು ರೋಹನ್ ಅವರೇ ಮಾಡಿರೋದು ಈ ಕಲರ್ನ. ಬ್ರೋ, ನೀವೇನು ಕಲರ್ ಕಾಂಬಿನೇಷನ್ ಮಾಡಿರೋದು ಈ ಗಾಡಿಗೆ?
ಸೊ ಇದು ಆ್ಯಕ್ಚುಲಿ ಒರಿಜಿನಲ್ ಬರೋದು ಆರೆಂಜು.
ಈ ಪೀಸ್ ಆರೆಂಜ್ ಒರಿಜಿನಲ್ಲು, ಇಲ್ಲೆಲ್ಲ ವೈಟ್ ಬರುತ್ತಲ್ವಾ ಕೆಳಗಡೆ?
ಇದು ವೈಟ್, ಇದು ವೈಟ್, ಇದು ವೈಟು.
ಹಾಂ
ಹ್ಯಾಂಡ್ ಗಾರ್ಡು ಮತ್ತು ಮಡ್ ಗಾರ್ಡು ವೈಟೇ ಬರೋದು.
ಹಾಂ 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 ಹಾಂ. ಸೊ I think ಹಾಂ
ಅಂದರೆ ಎಕ್ಸಲ್ಲಿ ಇದು ಮತ್ತು ಇದು ಆರೆಂಜ್ ಬರುತ್ತೆ, ಮತ್ತು ಮಡ್ ಗಾರ್ಡು.
ಹಾಂ ಹಾಂ ಹಾಂ.
ಸೊ ಅದರಿಂದ ತಗೊಂಡಿದ್ದು, ಯಾವುದು ಪೇ ಮಾಡಿ ಹೊಸ ತಗೊಂಡಿಲ್ಲ, ಬೈಕ್ ಸ್ವ್ಯಾಪ್ ಮಾಡಿರೋದು.
ಓ, ಸ್ವಾಪ್. ಓಕೆ ಓಕೆ. ಇನ್ನೂ ಬೇರೆಯವ್ರು ತೊಗೊಂಡಿರೋ ಬೈಕ್ ಜೊತೆ ಸ್ವಾಪ್ ಮಾಡಿರೋದು.
ಅವರಿಗೆ ಕಂಪ್ಲೀಟ್ ವೈಟ್ ಬೇಕಿತ್ತು,
ಓ, ನಿಮ್ಮದು ವೈಟ್ ಪ್ಯಾನೆಲ್ಸ್ ಎಲ್ಲ ಅವ್ರಿಗೆ ಕೊಟ್ಟು ಅವ್ರದ್ದು ಆರೆಂಜ್ ಪ್ಯಾನೆಲ್ಸ್ ಎಲ್ಲ ನೀವು ಎತ್ಕೊಂಡಿದ್ದೀರಾ. ಕ್ರೇಜಿ.
ಸೊ ಇದು ಎಸ್ ಮಾಡಲಿಂದ ತಗೊಂಡಿದ್ದು, ಇಬ್ಬರಿಂದ ತಗೊಂಡಿದ್ದು.
Understood understood. So ನೋಡಿ darlings, full orange, electric orange KTM ADV 390 S. So ನೀವು ಈ ಥರ ಕಾಂಬಿನೇಷನ್ಗಳು ನಿಮ್ಮ ಗಾಡಿಗಳಿಗೂ ಮಾಡ್ಕೋಬೋದು. I mean, ನಿಮ್ಮ ರೈಡಿಂಗ್ ಗ್ರೂಪಲ್ಲಿ ಸುಮಾರು ಜನ ADV 390 Riders ಇದ್ದರೆ ಅವ್ರ ಗಾಡಿಗಳಿಂದ ಸ್ವಾಪ್ ಮಾಡ್ಕೊಂಡು ಬಾಡಿ ಪ್ಯಾನೆಲ್ಸ್ ಎಲ್ಲ ನೀವು ಇದೇ ಥರ ಫುಲ್ ಆರೆಂಜು ಫುಲ್ ವೈಟ್ ಎಲ್ಲ ಮಾಡ್ಕೊಬೋದು. <laughs> ಏನು ಗುರು ಗಾಡಿ ಇದು, ಸಕ್ಕತ್ತಾಗಿದೆ. ಸೈಡಿಂದ ನೋಡಿದ್ರೆ ಮಾತ್ರ ಒಳ್ಳೆ beefed up big ADV bike ಥರ ಕಾಣಿಸುತ್ತೆ. ಸೊ ನಾನು ಇಷ್ಟೊತ್ತು V-Strom 800 ಓಡಿಸ್ಕೊಂಬಂದಲ್ಲ, but this is too good man, ಸಖತ್ತಾಗಿದೆ. So if you didn't know, this is the all new generation ADV. 5 ವರ್ಷ ಆದಮೇಲೆ ಇದಕ್ಕೆ ಫುಲ್ಲು ಹೊಸ ಜನ್ರೇಷನ್ ADV 390ನೇ ಬಿಟ್ಬಿಟ್ಟಿದ್ದಾರೆ. ಎವ್ರಿ 5 ಇಯರ್ಸ್ ಎಲ್ಲ ಬ್ರ್ಯಾಂಡವರು ಎಲ್ಲ ಮಾಡಲ್ಸ್ಗೂ ಹಂಗೆ ಮಾಡ್ತಾರೆ. They come up with a new generation. So ಇದು ಹೊಸ ಜನ್ರೇಷನ್ ADV 390. Main change ನಿಮಗೆ ಇಂಜಿನಲ್ಲಿ ಮುಂಚೆ ಬರ್ತಾ ಇದ್ದಿದ್ದಲ್ಲ 373 cc, ಇವಾಗ ಇದರಲ್ಲಿರೋದು 399 cc. Same ಹೊಸ ಲೇಟೆಸ್ಟ್ ಜೆನ್ ಡ್ಯೂಕ್ 390 ಇದೆಯಲ್ಲ, ಅದೇ ಥರ ಇಂಜಿನೇ, LC4C 399 cc, 46 horse power, 39 NM torque ಬರುತ್ತಿದ್ದು. So ಇದರಲ್ಲಿ ನಿಮ್ಗೆ ಏನು ಮಾಡಿದ್ದಾನೆ, ಏರ್ ಬಾಕ್ಸ್ ಪ್ಲೇಸ್ಮೆಂಟು ಕ್ರ್ಯಾಂಕ್ ಶಾಫ್ಟ್ನ ಮೇಲೆ ಮಾಡಿದ್ದಾನೆ. ಸೊ ಅದು ಏನು ಮಾಡಿಬಿಟ್ಟಿದೆ, ಈ ಸೆಕ್ಷನ್ನ ಫುಲ್ ಕಾಂಪ್ಯಾಕ್ಟ್ ಮಾಡಿದೆ. ಸೀಟ್ ಹೈಟ್ ನೋಡೋದಾದರೆ ಇವಾಗ ಜಸ್ಟ್ 830 mm ಇದೆ, ಬಟ್ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇದೆ. ಗ್ರೌಂಡ್ ಕ್ಲಿಯರೆನ್ಸ್ 237 mm ಏನೋ ಇದೆಯಲ್ಲ, ಸೈ ಗ್ರೌಂಡ್ ಕ್ಲಿಯರೆನ್ಸ್ ಗುರು ಇದು. ಸೊ ಹಳೆ ಮಾಡಲ್ ಆ್ಯಕ್ಚುಲಿ 25 mm ಜಾಸ್ತಿ ಇತ್ತು, 855 mm ಇತ್ತು ಅನ್ಸುತ್ತೆ.
ಇದು 830.
ಹಾಂ, 855 mm ಅಂದರೆ ನಿಮ್ಗೆ ಹೆಚ್ಚು ಕಮ್ಮಿ ವಿಸ್ಟ್ರಾಮ್ ಡಿ ಇದು.
ವಿ ಸ್ಟ್ರಾಂಗ್
ಇವಾಗ ಕರೆಂಟು ಹೈಟ್ ಏನಿದೆ ಅದು 855 mm. ಹಳೆ ಜನ್ರೇಷನ್ 390ಲಿ ಹಂಗಿತ್ತು, ADV 390ಲಿ.
ನನ್ನ ಹೈಟಿಗೆ ಹಳೆ ಮಾಡಲು ಒನ್ ಕಾಲು ಆಲ್ಮೋಸ್ಟ್ ಟಿಪ್ಟೋ ಮಾಡಿ.
ಹಾಂ,
ಬಟ್ ಈ ಮಾಡಲ್ ತುಂಬ ಕಂಫರ್ಟ್.
ಇದೆರಡು ಫ್ಲಾಟ್ ಫುಟ್ ಮಾಡ್ತೀರಾ ಇವಾಗ?
1.5 ಆದ್ರೂ ಅಲ್ಲ, ಒಂದು 1.5 ಫ್ಲಾಟ್ ಕೊಟ್ಟು
ಹೌದಾ? Okay, but still far better. ಕುತ್ಕೊಂಡ್ರೆ ಹೆಂಗಿರು ಕೆಳಗಡೆ ಹೋಗುತ್ತೆ.
ಸಾಕಾಗ್ತದೆ ಕೆಳಗಡೆ.
ಕರೆಕ್ಟ್. ಸಸ್ಪೆನ್ಷನ್ ಕೂಡ next level, side slung suspension ಮಾಡಿದ್ದಾನೆ ಇವಾಗ ಇದಕ್ಕೆ. ಆಮೇಲೆ the major big update Guru, tubeless RIMS ಗುರು ಇದು. ಸೊ ಫ್ರಂಟ್ ಇದಕ್ಕೆ 21, ರೇರು 17 ಅನ್ಕೊತೀನಿ, 18 ಇಲ್ಲ, ಇದೂ 17. 130 section, front 90/90. Usually ಎಲ್ಲ ADV ಬೈಕ್ಸೂ 21 ಇಂಚ್ ಫ್ರಂಟೇ ಯೂಸ್ ಮಾಡ್ತಾರೆ. BMW ಅವ್ರು ಮಾತ್ರನೇ 19 ಇಂಚ್ ಯೂಸ್ ಮಾಡೋದು. ಸೊ ಇದನ್ನು 21 17 ಇದೆ, ಬಟ್ ಟ್ಯೂಬ್ಲೆಸ್ ರಿಮ್ಸ್. ಸೊ ಇದನ್ನ ಟ್ಯೂಬ್ಲೆಸ್ ಹೆಂಗೆ ಮಾಡಿದ್ದಾರೆ ಅಂದರೆ, ಇದೂ ನಾರ್ಮಲ್ ಸ್ಪೋಕ್ ರಿಮ್ಸೇನೆ ನೋಡಿ. ಅದು ವಿಸ್ಟ್ರಾಮ್ 800 ಡಿನಲ್ಲೂ ನಾರ್ಮಲ್ ಇದೇ ಥರ ಸ್ಪೋಕ್ ರಿಮ್ಸೇನೆ ಇರೋದು, ಬಟ್ ಅದು ಟ್ಯೂಬ್ ಟೈರ್ಸು, ಇದು ಟ್ಯೂಬ್ಲೆಸ್ಸು. ಇದನ್ನ ಹೆಂಗೆ ಮಾಡ್ತಾರೆ ಅಂದರೆ, ಹಿಂದೆ ಒಳಗಡೆ ರಿಮ್ ಒಳಗಡೆ ಔಟೆಕ್ಸ್ ಕವರ್ ಮಾಡ್ತಾರೆ. ಒಂದು ಟೇಪ್ ಸುತ್ತಬಿಟ್ಟು ಎಲ್ಲೂ ಗ್ಯಾಪ್ಸ್ ಬರದೇ ಇರೋ ಥರ ಔಟೆಕ್ಸ್ ಅಂತಾರೆ ಅದನ್ನ. ಔಟೆಕ್ಸ್ ಕನ್ವರ್ಷನ್ ಕಿಟ್ ಬರುತ್ತೆ ನಿಮ್ಗೆ ಯೂಶಲಿ ನಾರ್ಮಲ್ ರಿಮ್ಸ್ಗೆ. ಅದಕ್ಕೆ ಔಟೆಕ್ಸ್ ಕನ್ವರ್ಷನ್ ಕಿಟ್ ಮಾಡಿದ್ರೆ ಈ ಥರ ಆಗುತ್ತೆ. ಸೊ ಇದು ಬೈ ಸ್ಟ್ಯಾಂಡರ್ಡ್ ಬೈ ಸ್ಟಾಕೇ ನಿಮ್ಗೆ ಆ ಥರ ಮಾಡಿ KTM ಅವರು ಸೆಲ್ ಮಾಡ್ತಾಯಿದ್ದಾರೆ ಈಗ. So this is a tubeless setup. ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ಹಾರ್ಡ್ ಕೋರ್ ಅಡ್ವೆಂಚರ್ ರೈಡರ್ಸ್ಗೆಲ್ಲ. ಆಮೇಲೆ ಬ್ರೇಕ್ಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ. 320ನ 330ನ ಬರೋ ಇದು? 320 ಅನಿಸುತ್ತೆ.
ಅದು ಸೈಡ್ ಇಲ್ಲ.
320 mm ByBre braking setup ಸಾಕಾಗಿದೆ.
ಸಿಂಟರ್ಡ್ ಬ್ರೇಕ್ ಪ್ಯಾಡ್ಸ್ ಎಸ್ ಮಾಡಲಿಗೆ, ಎಕ್ಸ್ಗೆ ಆರ್ಗ್ಯಾನಿಕ್ ಕೊಟ್ಟಿದ್ದಾರೆ.
ಹಾಂ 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 ಓ, ಇದಕ್ಕೆ ಸಿಂಟರ್ಡಾ? Okay, nice. Side slung exhaust. So ಇದನ್ನು ವಾಟರ್ ವೇಡಿಂಗ್ ಎಲ್ಲ ಟೆಸ್ಟ್ ಮಾಡಿ ಎಲ್ಲ ಮಾಡಿದಾರಲ್ಲ, ಗಾಡಿ ಅಂತೂ ಆಫ್ ಅಂತೂ ಎಲ್ಲ ಆಗಲ್ಲ. ನೀವು ಫುಲ್ ನೀರಲ್ಲಿ ಮುಳುಗಿದ್ರೂ ಆ ಎಕ್ಸಾಸ್ಟು ಒಳಗಡೆ ಹೋಗಲ್ಲ ನೀರು, ಆ ಥರ ಡಿಸೈನ್ ಮಾಡಿದ್ದಾರೆ. ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ ಗುರು. ಫ್ಯೂಲ್ ಟ್ಯಾಂಕ್ ಇದ್ರದ್ದು 14.5 ಲೀಟರ್ಸು. I think ಇದು ಕೂಡ ಮೈಲೇಜಿಗೆ ಆರಾಮಾಗಿ ಆಗುತ್ತೆ, ಏನು ತೊಂದರೆ ಇಲ್ಲ. ಬೇರೆ ಏನು ಮಾಡಿಫಿಕೇಷನ್ ಮಾಡಿದ್ದೀರ ಬ್ರೋ ನಿಮ್ಮ ಗಾಡೀಲಿ?
ಮಾಡಿಫಿಕೇಶನ್ ಏನು ಅಂತಿಲ್ಲ, ಒಂದು ಇದು ರೇಡಿಯೇಟರ್ ಗಾರ್ಡು ಹೈಪರ್ ರೈಡರ್ದು,
ಓ, ಆಕ್ಸೆಸರಿ ಹಾಕಿದ್ದೀರಾ?
ಅದು ಶೋರೂಮಲ್ಲೇ ಹಾಕ್ಸ್ಕೊಂಡ್ಬಿಟ್ಟೆ.
ಓಕೆ.
ಅವರೇ 6K ಇಂದ ತೊಗೊಂಬಂದು ಹಾಕ್ಕೊಟ್ಟಿದ್ದಾರೆ. ಅದೊಂದು ಫೋಕ್ಸಿಲ್ ಕವರು ಕ್ರೆಟಾದು.
ಹಾಂ, ಫೋರ್ಕ್ ಸೀಲ್ ಕವರ್ ಆ್ಯಕ್ಚುಲಿ ಬೇಕಾಗಿಲ್ಲ ಅನ್ಸುತ್ತಲ್ಲ, ಇದು ಫುಲ್ ಆಲ್ರೆಡಿ ಕವರ್ ಆಗಿದೆ ಫ್ರಂಟು.
ಅಂದರೆ ಇಲ್ಲಿಂದ ಮಡ್ ಬರುತ್ತಲ್ಲ ಈ ಕಡೆಯಿಂದ, off roading ಏನಾರ ಮಾಡಬೇಕಂದ್ರೆ ಅಂತ.
ಹಾಂ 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 okay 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 okay
ಪ್ಲಸ್ ಇದೊಂದು GPS Mount, ಅದು ಮೌಂಟಿಂಗ್ ಪ್ಲೇಸ್ಮೆಂಟ್ ಅವರೇ ಕೊಟ್ಬಿಟ್ಟಿದ್ದಾರೆ.
right. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಂದು ಪ್ಲಾಸ್ಟಿಕ್ ಇದು ಬರುತ್ತೆ ಕ್ಯಾಪು, ಈ ಕ್ಯಾಪ್ ತೆಗೆದ್ಬಿಟ್ಟು ಈ ಮೌಂಟ್ ಹಾಕೋಬೋದು.
ಹಾಂ,
ಈ ಮೌಂಟ್ ಮೋಟೋರಿಂದ ತಗೊಂಡಿದ್ದು ಅದು.
ಓಕೆ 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 ಓಕೆ.
ಮತ್ತು ಒಂದು ಇಷ್ಟೇ, ಅದು ಬಿಟ್ಟರೆ ಇನ್ನೇನು ಆಕ್ಸರಿ ಹಾಕಿಲ್ಲ.
ಚೆನ್ನಾಗಿದೆ. ಸೊ ವಿಂಡ್ಶೀಲ್ಡ್ ಎಲ್ಲ ಅದಕ್ಕೆ
ಈಗ ಎಕ್ಸಾಕ್ಟಾಗಿ ಇದ್ರ ಮೇಲೆ ಪ್ಲೇಸ್ಮೆಂಟ್ ಆಗಂಗೆ ಕೊಟ್ಟಿದ್ದಾರೆ.
ನೀಟಾಗಿದೆ ಲುಕ್ ಆ್ಯಕ್ಚುಲಿ.
ಆಮೇಲೆ ಇದಕ್ಕಿನ್ನ ಕೆಳಗಡೆನೇ ಇರ್ಬೇಕು. ಅಂದರೆ ನಾನು 5'5 ಇರೋವರೆಗೂ ಲೈನ್ ಸೈಟ್ ಇಲ್ಲಿಗಿದೆ.
ಹ್ಞೂ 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 ಹ್ಞೂ
ಸೊ ಇದು ಕೆಳಗೆ ಇರುತ್ತೆ, ಜಾಸ್ತಿ ಕೆಳಗೆ ನೋಡಬೇಕಾಗಿಲ್ಲ.
ಚೆನ್ನಾಗಿದೆ ಬ್ರೋ, ನೆಕ್ಸ್ಟ್ ಲೆವೆಲ್ ಇದೆ. ಸೊ ನಿಮಗೆ ಹೊಸ ಜನ್ ಡ್ಯೂಕ್ 390ಲಿ ಏನೇನು ಸ್ವಿಚ್ ಕನ್ಸೋಲ್ ನೋಡ್ತಾ ಇದ್ರೆ ಅದೇ ಥರನೇ ಇದೆ ನೋಡಿ. ಎಲ್ಲ ಪ್ರೀಮಿಯಮ್ ಆಗಿ ಸಖತ್ತಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಇವಾಗ ಇದರಲ್ಲಿ ಕ್ರೂಸ್ ಕಂಟ್ರೋಲು ಏನೇನೋ ಇದೆ ಗುರು.
ಕ್ರ್ಯಾಶ್ ಗಾರ್ಡ್ಸು ಎಲ್ಲ ಸ್ಟ್ಯಾಂಡರ್ಡು,
ಓಡಿಸೋಣ. ಕ್ರ್ಯಾಶ್ ಕಾರ್ಡ್ಸ್ ಹಾಕ್ಸಿದ್ರಲ್ಲ? ಓ, ಶೋರೂಮಲ್ಲೇನಾ?
ಎಲ್ಲ ಸ್ಟ್ಯಾಂಡರ್ಡೇ ಬರುತ್ತೆ ಎಲ್ಲದಕ್ಕೂ.
ಓ, ಎಸ್ಗೆ ಸ್ಟ್ಯಾಂಡರ್ಡ್ ಬರುತ್ತೆ.
ಎಕ್ಸ್ಗೂ 250 ಅಡ್ವೆಂಚರ್ಗೂ ಇದು ಸ್ಟ್ಯಾಂಡರ್ಡೇ, ಇದು ಸ್ಲೈಡರೂ ಅಷ್ಟೇ.
ಹ್ಞೂ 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 ಓಕೆ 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 ಹಾಂ ಹಾಂ ಹಾಂ
ಇದು ಮೆಟಲ್ ಇದೆ, ಬೇಕಾದ್ರೆ ನಾವು ಇದನ್ನ ಮಾತ್ರ ತೆಗೆದುಕೊಂಡು ರಬ್ಬರ್ನ ರಿಪ್ಲೇಸ್ ಮಾಡ್ಕೋಬೋದು.
Okay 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 okay. So ಇದರಲ್ಲಿ ಸ್ಪ್ರಾಕೆಟು ನೀವು ಡ್ಯೂಕ್ದು ಇದಕ್ಕೂ ಚೇಂಜ್ ಇದೆ. ರೇರು 3 ಟೀತ್ ಜಾಸ್ತಿ ಮಾಡಿದ್ದಾನೆ, 46, ಹಾಂ 46 ಟೀತ್ ಇದಕ್ಕಿರೋದು.
40.
ಬಟ್ ನೆಕ್ಸ್ಟ್ ಲೆವೆಲ್ ಇದೆ ಗುರು, ಹಿಂದೆ ಎಲ್ಲ ಶಾರ್ಪ್ ಆಗಿ. So I think you can use this as a dirt bike also by the looks of it. ಓಡಿಸ್ ನೋಡೋಣ, ಗೊತ್ತಾಗುತ್ತೆ ಇವಾಗ.
ಇದರಲ್ಲಿ ಮೋಡ್ಸ್ ಇರುತ್ತಲ್ಲ, ರೈನ್ ಮೋಡು ಥ್ರಾಟಲ್ ರೆಸ್ಪಾನ್ಸ್ ತುಂಬ ಕಮ್ಮಿ.
ಹ್ಞೂ ಹ್ಞೂ ಹಾಂ ಹೌದು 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 ಹೌದು.
3 ಥ್ರಾಟಲ್ ಮ್ಯಾಪ್ಸು, ಒಂದು ರೈನ್, ಒಂದು ಸ್ಟ್ರೀಟ್, ಒಂದು ಆಫ್ ರೋಡು.
ಹಾಂ, ರೈನು ಓಕೆ.
ಸೊ ನಾವು ಡಿಸ್ಪ್ಲೇ ಹೆಂಗೆ ಬೇಕಂಗೆ ಚೇಂಜ್ ಮಾಡ್ಕೋಬೋದು.
ಹಾಂ,
ಮಿನಿಮಲಿಸ್ಟಿಕ್ ಮೋಡ್ ಇದೆ.
ರೆಡಿ ಟು ರೇಸ್.
ರೈಡ್ ಮೋಡ್ಗೆ ಹೋದರೆ ಸ್ಟ್ರೀಟ್,
ಹಾಂ, off road, rain,
off road, rain. So ಈಗ ಪ್ರತಿಯೊಂದು ಇವಾಗ ಆಫ್ ರೋಡ್ಗೆ ಹೋದರೆ ಡಿಫಾಲ್ಟಾಗಿ ಈ ಥರ ಬರುತ್ತೆ.
rear ABS ಎಲ್ಲ ಆಫ್ ಇರುತ್ತೆ. ಓ, ಹಿಂಗಿರುತ್ತಲ್ಲ, correct. Okay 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 okay,
ಇವಾಗ ಆಫ್ ರೋಡಲ್ಲಿ ಗೇರು ಮತ್ತು ಸ್ಪೀಡ್ ಮಾತ್ರ ಹಾಕ್ಬೇಕಾಗೋದು ವಿತ್ ಫ್ಯೂಲ್.
ಅಷ್ಟೇ. ಹಾಂ, ಕರೆಕ್ಟು.
ಸೊ ನಾವು ಇದನ್ನು ಫರ್ದರ್ ಕಾನ್ಫಿಗರ್ ಮಾಡ್ಬೋದು. ಹೆಂಗಂದರೆ ರೈಡ್ ಆಫ್ ರೋಡ್ಗೆ ಹೋಗಿ, ಕಾನ್ಫಿಗರ್ ಆಫ್ ರೋಡ್ಗೆ ಹೋಗಿ ಇಂಡಿವಿಜುವಲ್ ಆಗಿ ABS, manual traction control, quick shifter, throttle response, display.
O, Display mode, ಹಾಂ ಡಿಸ್ಪ್ಲೇ ಮೋಡಲ್ಲೂ ಚೇಂಜ್ ಮಾಡ್ಕೋಬೋದು.
ಡಿಸ್ಪ್ಲೇಗೆ ಹೋದರೆ ನಿಮಗೆ ರೆಡ್ಯೂಸ್ ಅಂದರೆ ಈಗ ತೋರಿಸಿದ್ದು, ಸ್ಟ್ಯಾಂಡರ್ಡ್ ಅಂದರೆ ಈ ಥರ ಬರುತ್ತೆ.
ಹಾಂ, ಆಫ್ ರೋಡ್ಗೆ ಫುಲ್ ತೋರಿಸುತ್ತೆ.
ಹಾಂ, ಸೊ ಎನಿಥಿಂಗ್ ಯಾವ್ದು ಬೇಕು, ಯಾವ್ದು ಕನ್ವೀನಿಯೆಂಟ್ ಇದೆಯೋ ಅದು ಮಾಡ್ಕೋಬೋದು. ಸೊ ಇಲ್ಲಿ ಬರುತ್ತೆ ಮೋಡು.
ಓ ಸೂಪರ್ ಬ್ರೋ. ಆದ್ರೂ ಲೈಟಾಗಿ ಲ್ಯಾಗ್ ಇದೆ ಥ್ರಾಟಲ್ಗೂ ಇಂಜಿನ್ಗೂ, ಡೈರೆಕ್ಟ್ ಕನೆಕ್ಷನ್ ಥರ ಇಲ್ಲ. ಸ್ಪೆಷಲಿ ಲೋ ರೆವ್ಸಲ್ಲಿ ಲೈಟ್ ಲ್ಯಾಗ್ ಇದೆ. ಸೈಕ್ ಓಡಿಸೋಣ ADV 390 ಎಸ್ನ. ನನ್ ಬ್ರೋ ಬರ್ತೀನಿ. ಹೋ ಹೋ ಹೋ, ನಾನು ಇವಾಗ 800D ಓಡಿಸ್ಬಿಟ್ಟು ಇದನ್ನು ಓಡಿಸ್ತಾ ಇದ್ದರೆ ಒಂಥರ ಆ್ಯಕ್ಚುಲಿ ಸ್ವಲ್ಪ ಫಾರ್ವರ್ಡ್ ಲೀನ್ ಆಗಿದ್ದೀನಿ ಅನಿಸ್ತಾ ಇದೆ. I am not actually sitting upright, ಸ್ವಲ್ಪ ಫಾರ್ವರ್ಡ್ ಲೀನ್ ಆಗಿದ್ದೀನಿ ಅನಿಸ್ತಾ ಇದೆ ನನಗೆ. ಸೊ ನಾವೇನು ಮಾಡೋಣ, ಫಸ್ಟು ಸ್ವಲ್ಪ ಹೈವೇ ನೋಡ್ಬಿಡೋಣ, ಆಮೇಲೆ ಕಂಟ್ರಿ ರೋಡ್ಸು ಆಫ್ ರೋಡ್ ನೋಡ್ಬೋದು. ಸಸ್ಪೆನ್ಷನ್ ಚೆನ್ನಾಗಿದೆ ಗುರು, ಹಳೆ KTM ಥರ ಇಲ್ಲ ಇದು. ಹಳೇದೆಲ್ಲ ಸ್ವಲ್ಪ ಸ್ಟಿಫ್ ಇರ್ತಾಯಿತ್ತು.
ಓಹೋ, ಮೋಟ್ರು ಸಖತ್ತಾಗಿದೆ ಗುರು ಇದರಲ್ಲಿ, ಚೆನ್ನಾಗಿದೆ, ಪಿಕಪ್ ಎಲ್ಲ ಸಖತ್ತಾಗಿದೆ. Come on baby, 6th gear, top speed ಎಷ್ಟು ಹೋದ್ ನೋಡೋಣ. 160 ಡೌನ್ ಹಿಲ್ ಅದು ಆ್ಯಕ್ಚುಲಿ. ನಾನು ನೋಡಿ ಎಕ್ಸೈಟ್ಮೆಂಟಲ್ಲಿ ಗ್ಲೌಸೇ ಹಾಕೊಂಬಂದಿಲ್ಲ, ಅಲ್ಲೇ ಬಿಟ್ಬಿಟ್ಟಿದ್ದೀನಿ. <laughs> ಎಲ್ಲಿ ಬನ್ನಿ. ಕ್ವಿಕ್ ಶಿಫ್ಟ್ರು ಮತ್ತು ಆಟೋ ಬ್ಲಿಪ್ಪರ್ ಸಕ್ಕತ್ತಾಗಿದೆ ಇದರಲ್ಲಿ, ಫುಲ್ ಸ್ಮೂತ್ ಆಗಿದೆ. ಬ್ರೇಕಿಂಗ್ ನೀವು ಫುಲ್ ಎಫೆಕ್ಟಿವ್ ಆಗಿ ಹೊಡಿಬೇಕು ಅಂದರೆ ಫ್ರಂಟು ಬ್ಯಾಕ್ ಎರಡೂ ಹೊಡಿಬೇಕು. ಬರೀ ಫ್ರಂಟ್ ಹೊಡಿತೀನಿ ಅಂದರೆ ಸಾಕಾಗಲ್ಲ ಪವರು, ಬ್ರೇಕ್ ಪವರು. ಓಹೋ, ನೋಡಿ, 140 ಹೋಗ್ತಾ ಇದ್ದೀನಿ. 140ನಲ್ಲಿ ಆಲ್ಮೋಸ್ಟ್ 8000 RPM ಇದೆ ಎಂಜಿನ್ ಸ್ಪೀಡು. ಸೊ ನೀವು ಆಲ್ಮೋಸ್ಟ್ ಹೈ ಲೆವೆಲ್ಲೇ ಮಾಡ್ತಾ ಇರ್ತೀರಾ. 140 ನೀವು ಕ್ರೂಸ್ ಮಾಡಬೇಕು ಅಂದ್ರೂ. ಹಿಂದೆ ಸ್ಪ್ರಾಕೆಟ್ ದೊಡ್ಡದು ಮಾಡಿರೋದೇ ಸ್ವಲ್ಪ ಪ್ರಾಬ್ಲಮ್ ಇವಾಗ. ಕ್ರೂಸ್ ಕಂಟ್ರೋಲ್ ಬರೋ ಇದೆ ಇದರಲ್ಲಿ. ನೋಡಿ, 81 kmph cruise control ಹಾಕಿ ಬಿಟ್ಬಿಟ್ಟಿದ್ದೀನಿ. ಕ್ರೂಸ್ ಕಂಟ್ರೋಲ್ ಆರಾಮಾಗಿ ಹೋಗ್ತಾ ಇದೆ. ಸೊ ಪ್ಲಸ್ ಮೈನಸ್ ಬಟನ್ ಇಲ್ಲೇ ಇದೆ, ಮುಂದೆ ಮುಂದೆ. ಸಖತ್ತಾಗಿದೆ ಗುರು. ಪ್ಲಸ್ ಒತ್ತಿದ್ರೆ ಜಾಸ್ತಿ ಆಗುತ್ತೆ ಇವಾಗ ನೋಡಿ. ಸೇಮ್ ನಮ್ಮ ದೊಡ್ಡ ದೊಡ್ಡ ಬೈಕ್ಗಳು ಇರ್ತಾವಲ್ಲ ಆ ಥರ, ಮೈನಸ್ ಹೋದರೆ ಕಮ್ಮಿ ಆಗುತ್ತೆ. ಬಟ್ ಅದೇ ನನಗೆ ಅನ್ಸೋದೇನೆಂದರೆ, ದೊಡ್ಡ ದೊಡ್ಡ ಬೈಕ್ ಜೊತೆ ನೀವು ಇದರಲ್ಲಿ ಟೂರಿಂಗ್ ಹೋಗ್ತೀರಾ ಅಂದರೆ, ಇವಾಗ ನಮ್ಮ ಜೊತೆ ನಮ್ಮ ಲಕ್ಷ್ಮೀಕಾಂತು ರಂಜನ್ ಬಂದಿದ್ರಲ್ಲ ಹಳೆ 390ನಲ್ಲಿ, ನಾನು ಮೋಹನು GSA. So ನಾವು ಆ್ಯಾವ್ರೇಜೇ 150 160 ಹೊಡಿತಾ ಇರ್ತೀವಿ. ಸೊ ಇದರಲ್ಲಿ ಸ್ಪ್ರಾಕೆಟ್ ಬೇರೆ ದೊಡ್ಡದು ಮಾಡಿದ್ದಾನೆ. I don't know ಇದರಲ್ಲಿ ಯಾವ ಥರ ಮೇಂಟೈನ್ ಮಾಡ್ತಾರೆ ಅಂತ. ಸ್ವಲ್ಪ ಕಷ್ಟ ಆಗ್ಬೋದು ದೊಡ್ಡ ದೊಡ್ಡ ಬೈಕ್ ಜೊತೆ ಓಡೋಕೆ. ಜಸ್ಟ್ ಸಸ್ಪೆನ್ಷನ್ ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ನಿಜವಾಗ್ಲೂ ಸಸ್ಪೆನ್ಷನ್ ಸಖತ್ತಾಗಿದೆ ಗುರು ಇದರಲ್ಲಿ. ಇಷ್ಟೊಂದು ಅಂಡ್ಯುಲೇಷನ್ ಇದ್ರೂ ಗೊತ್ತಾಗ್ತಾ ಇಲ್ಲ, ನೀಟಾಗಿ ಸೋಕ್ ಮಾಡ್ತಾ ಇದೆ. It's not like too soft, it's not too hard. Setting ಸಕ್ಕತ್ತಾಗಿ ಮಾಡಿದ್ದಾರೆ ಸಸ್ಪೆನ್ಷನ್ದು. ಬಟ್ ಸೀಟ್ ಸ್ವಲ್ಪ ಫರ್ಮ್ ಇದೆ, ಹಾರ್ಡಿದೆ. ನಿಮಗೆ ಇದು ಲಾಂಗ್ ಹಾಲ್ಸಲ್ಲಿ ಯಾವ ಥರ ಇರುತ್ತೆ ಗೊತ್ತಿಲ್ಲ, ಸ್ವಲ್ಪ ಪೈನ್ಫುಲ್ ಆಗ್ಬೋದು ಇಷ್ಟು ಸ್ಟಿಫ್ ಇದ್ರೆ ಸೀಟು. ನಾನು ಅದೇ ಕೇಳ್ತಾ ಇದ್ದೆ ನಮ್ಮ ಗುಜರಾತ್ ರೈಡಲ್ಲೆಲ್ಲ ರಂಜನ್ ಲಕ್ಷ್ಮೀಕಾಂತ್ನ ಹೆಂಗ್ರೋ ಕೂತ್ಕೊಂತಿರೋದು ಅಂತ. ಅವ್ರದ್ದು ಹಳೆ ಜೆನ್ನು 390, ಬಟ್ ಅವ್ರು ನಮ್ಮ ಜೊತೆ ಆರಾಮಾಗಿ ಕುತ್ಕೊಳ್ಳೋರಪ್ಪ. 150, ನಾವು 150 160 ಹೋದ್ರೂ ಆರಾಮಾಗಿ ಜೊತೆಲೇ ಇರೋರು. ಬಟ್ ಹಳೆ 390 ಸಪೋರ್ಟ್ ಮಾಡ್ತಿತ್ತು ಅನ್ಸುತ್ತೆ ಹೈ ಸ್ಪೀಡ್ಗೆ. ಇದಕ್ಕೆ ಸ್ವಲ್ಪ ಟಾಪ್ ಸ್ಪೀಡ್ ಕಾಂಪ್ರಮೈಸ್ ಆಗಿದ್ದಾರೆ. ಆಕ್ಸಲರೇಷನ್ ಚೆನ್ನಾಗಿದೆ ಇದರಲ್ಲಿ, but top speed I don't know. ಹಾಗೆ ನೀವು ಅಷ್ಟು ಸ್ಪೀಡಾಗೆಲ್ಲ ಹೋಗ್ತಾ ಇದ್ದೀರಾ ದೊಡ್ಡ ದೊಡ್ಡ ಬೈಕ್ಗಳ ಜೊತೆ ಅಂದರೆ ನೀವು ರೇಂಜ್ ಎಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಕಮ್ಮಿ ಆಗ್ಬಿಡುತ್ತೆ ಮೈಲೇಜ್ ಎಲ್ಲ. So I think this bike ನೀವು ಬೆಸ್ಟ್ 120ಲಿ ಹಿಡ್ಕೊಂಡು ಓಡಿಸಿದ್ರೆ ಪೀಸು. ನೋಡಿ ಇವಾಗ 6ನೇ ಗೇರು 120 ಅಂದ್ರೂ ಆಲ್ರೆಡಿ ನಿಮಗೆ 7000 RPM ಇದೆ 120. 140 ಅಂದರೆ ನೀವು ಆಲ್ಮೋಸ್ಟ್ ತುಂಬ ಪುಷ್ ಮಾಡ್ತಿರ್ತೀರ. ಸೊ ಹೈ ರೆವ್ಸಲ್ಲಿ ಓಡಿಸ್ತಾ ಇದ್ರೆ ನಿಮ್ಮ ಮೈಲೇಜ್ ಡ್ರಾಪ್ ಆಗ್ಬಿಡ್ತಾ ಇದೆ. ಸ್ಯಾಡ್ಲಿಂಗ್ ಮಾಡ್ಬೋದು, ಬಟ್ ನನ್ನ ಹೈಟಿಗೆ ಸ್ವಲ್ಪ ಬಗ್ಬೇಕು. ಇಲ್ಲ, ಹಿಡ್ಕೋಬೋದು, ಆರಾಮಾಗಿ ಹಿಡ್ಕೋಬೋದು. ಹಾಂ, ಆರಾಮಾಗಿ ಮಾಡ್ಬೋದು ಗುರು. ಫ್ರಂಟ್ ಮಡ್ಗಾಡ್ ನೋಡಿ, ಒಳ್ಳೆ ಆರೋ ಥರ ಕೊಟ್ಟಿದ್ದಾನೆ. ಬೀಕು ಚೆನ್ನಾಗಿ ಮಾಡಿದ್ದಾರೆ ಗಾಡಿನ. ವಾವ್, ಶಿಫ್ಟ್ ಲೈಟ್ ನೋಡಿ, ಫುಲ್ ಸ್ಕ್ರೀನೇ ಆರೆಂಜ್ ಬ್ಲಿಂಕ್ ಆಗುತ್ತೆ, ಸಖತ್ತಾಗಿದೆ ಅದೊಂಥರ. ನೀವು ಆ್ಯಕ್ಚುಲಿ ಸ್ಕ್ರೀನ್ ನೋಡೋದೇ ಬೇಕಾಗಿಲ್ಲ, ಹಂಗೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಇಲ್ಲೆಲ್ಲೂ ಆಫ್ ರೋಡ್ ಟ್ರೇಲ್ಸ್ ಇಲ್ಲ, ನಂದಿ ಹಿಲ್ಸ್ ಕಡೆನೇ ಹೋಗ್ಬೇಕು ನಾನು ಹೋದರೆ. ನೋಡೋಣ ಬನ್ನಿ, ಅಲ್ಲೆಲ್ಲಾದ್ರೂ ಸಿಗತ್ತಾ ಅಂತ ಆಫ್ ರೋಡ್ ಮಾಡೋಕ್ಕೆ.